ಎರಡು ಸಾವಿರ ಇಪ್ಪತ್ತೈದನೇ ವರ್ಷದ ಸಿಂಹ ರಾಶಿಯ ಜ್ಯೋತಿಷ್ಯ. ಸಿಂಹ ರಾಶಿಯವರು ಜನನೋತ್ತರವಾಗಿ ಅಗಾಧ ಶಕ್ತಿ, ಆತ್ಮವಿಶ್ವಾಸ ಮತ್ತು ಪ್ರಭಾವಶಾಲಿತ್ವವನ್ನು ಹೊಂದಿದವರಾಗಿದ್ದಾರೆ. ಸಿಂಹವನ್ನು ಸೂರ್ಯನ ನಿಯಂತ್ರಣದಲ್ಲಿರುವ ರಾಶಿ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಈ ರಾಶಿಯವರು ತಮ್ಮ ವ್ಯಾಪಕ ವ್ಯಕ್ತಿತ್ವ ಹಾಗೂ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸುವುದರಲ್ಲಿ ತುಂಬಾ ಕಡೆಯಾಗಿದ್ದಾರೆ. ಅವರ ಒಳಗೊಂದು ಅತ್ಯಂತ ಶಕ್ತಿಶಾಲಿ ಮನೋಭಾವ ಇದ್ದು, ಅವರು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಸಮರ್ಥ ಮತ್ತು ಧೈರ್ಯಶಾಲಿಗಳಾಗಿರುತ್ತಾರೆ. ಎರಡು ಸಾವಿರ ಇಪ್ಪತ್ತೈದನೇ ವರ್ಷ ಸಿಂಹ ರಾಶಿಯವರಿಗಾಗಿ ವಿಶೇಷವಾಗಿ ಚರಿತ್ರೆಯ ಹೊತ್ತು ಪ್ರಮುಖ ಬದಲಾವಣೆಗಳೇನು ಎಂದು ಅವರು ಅನುಭವಿಸಲಿದ್ದಾರೆ ಎಂದು ನೋಡೋಣ. ಈ ವರ್ಷವು ನಿಮ್ಮ ಜೀವನದಲ್ಲಿ ವಿಭಿನ್ನ ರೀತಿಯ ಚಲನಗಳನ್ನು ತರಲಿದೆ. ಕೆಲವು ಹೊಸದಾಗಿ ಪ್ರಾರಂಭಿಸಬೇಕಾದ ಗುರಿಗಳನ್ನು ಹಾಗೂ ಭಾಗ್ಯವನ್ನು ನಿಮ್ಮ ಕಡೆಗೆ ತರಲಿದೆ. ಎರಡು ಸಾವಿರ ಇಪ್ಪತ್ತೈದು ವೃತ್ತಿ ಮತ್ತು ಉದ್ಯೋಗ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಸಿಂಹ ರಾಶಿಯವರಿಗೆ ವೃತ್ತಿಯಲ್ಲಿ ಹೊಸ ಅವಕಾಶಗಳು ಬಂದಾಗ ನೀವು ನಿಮ್ಮ ಸಾಮರ್ಥ್ಯವನ್ನು ಹೆಚ್ಚಿನ ಮಟ್ಟದಲ್ಲಿ ಪ್ರದರ್ಶಿಸಬಹುದು. ನಿಮ್ಮ ಶಕ್ತಿಯು ಮತ್ತು ನಾಯಕತ್ವ ಗುಣಗಳನ್ನು ಹಿಡಿದು ನೀವು ಕೆಲಸದ ಪರಿಸರದಲ್ಲಿ ಉತ್ತಮ ಸ್ಥಾನಗಳನ್ನು ಪಡೆಯುವ ಅವಕಾಶ ಹೊಂದಿರುವಿರಿ. ಸಹೋದ್ಯೋಗಿಗಳು ನಿಮ್ಮನ್ನು ಪ್ರೇರಣೆಗಾಗಿ ಮತ್ತು ಮಾರ್ಗದರ್ಶನಕ್ಕಾಗಿ ನೋಡಬಹುದು. ನೀವು ಏನೇನಾದರೂ ಹೊಸ ವೃತ್ತಿ ಮಾರ್ಗವನ್ನು ಕೈಗೊಳ್ಳಲು ಯೋಚಿಸುತ್ತಿದ್ದರೆ ಈ ಸಮಯವು ಅದಕ್ಕೆ ಸೂಕ್ತವಾಗಿದೆ. ದೈನಂದಿನ ಕಾರ್ಯಗಳಲ್ಲಿ ಕೆಲವು ಸವಾಲುಗಳು ಎದುರಾಗುವ ಸಾಧ್ಯತೆಗಳಿವೆ, ಆದರೆ ನಿಮ್ಮ ಧೈರ್ಯ ಮತ್ತು ಹಠದಿಂದ ಅವುಗಳನ್ನು ಸಮರ್ಥವಾಗಿ ಎದುರಿಸಬಹುದು. ನಿಮ್ಮ ಹೌಸೆಯಲ್ಲಿದ್ದ ನೀವು ನಿಮ್ಮ ಗುಣವನ್ನು, ವೈಶಿಷ್ಟ್ಯವನ್ನು ಸರಿ ರೀತಿಯಲ್ಲಿ ಅನ್ವಯಿಸಿಕೊಳ್ಳಬೇಕು. ಏಕೆಂದರೆ ಕಾರ್ಯಕ್ಷೇತ್ರದಲ್ಲಿ ಸ್ಪರ್ಧೆಗಳು ಹೆಚ್ಚಾಗಬಹುದು. ನಿಮಗೆ ಪ್ರಗತಿಯೊಂದಿಗೆ ಕೆಲವು ಜವಾಬ್ದಾರಿಗಳು ಹೊತ್ತವರಾಗಬಹುದು, ಆದರೆ ಅವುಗಳನ್ನು ನಿರ್ವಹಿಸಲು ನಿಮ್ಮಲ್ಲಿ ಸದೃಢವಾದ ಸಾಮರ್ಥ್ಯವಿದೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಿಮ್ಮ ಉದ್ಯೋಗ ಬದಲಾಗಬಹುದು ಅಥವಾ ಹೊಸ ಉದ್ಯೋಗ ಅವಕಾಶಗಳು ನಿಮಗೆ ದೊರಕಬಹುದು. ನೀವು ಬಿಸಿನೆಸ್ ಕ್ಷೇತ್ರದಲ್ಲಿ ಹೂಡಿಕೆಯಾಗಬೇಕೆಂದು ಕನಸು ನೋಡುತ್ತಿದ್ದರೆ ನಿಮ್ಮ ಸಮಯ ಬಂದಂತೆ ಇದು ನಿಮಗಾಗಿ ಉತ್ತಮ ಅವಕಾಶವನ್ನು ನೀಡುತ್ತದೆ. ಆದರೆ ನೀವು ನಿರ್ಧಾರಗಳನ್ನು ತಾತ್ಕಾಲಿಕವಾಗಿ ತೆಗೆದುಕೊಳ್ಳಲು ನೋಡಿದರೆ ಹೆಚ್ಚಿನ ಪ್ರಯೋಜನಗಳನ್ನು ಪಡೆಯಲು ನಿಮ್ಮ ಕಾರ್ಯಕ್ಷಮತೆ, ಮಾನಸಿಕ ದೃಢತೆ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸ್ವಭಾವವು ಮಹತ್ವಪೂರ್ಣ. ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಸಿಂಹ ರಾಶಿಯವರು ಹಣಕಾಸಿನಲ್ಲಿ ಸಮರ್ಥನಿಷ್ಠ ಮತ್ತು ಅವಶ್ಯಕತೆಗಳಿಗೆ ಸೂಕ್ತವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಮಯವಾಗಿದೆ. ನೀವು ಹಣಕಾಸು ಸಂಬಂಧಿಸಿದ ಒಳ್ಳೆಯ ಪ್ರಯೋಜನಗಳನ್ನು ಹೊಂದಬಹುದು, ಆದರೆ ನಿಮ್ಮ ಖರ್ಚುಗಳನ್ನು ನಿಯಂತ್ರಿಸಲು, ಆದಾಯವನ್ನು ಹೆಚ್ಚು ಮಾಡೋದು ಮತ್ತು ದೀರ್ಘಕಾಲಿಕ ಹಣಕಾಸು ಕಾಳಜಿಗಳನ್ನು ಹೊತ್ತಿರುವುದರಿಂದ ತಮ್ಮ ಇಚ್ಛಾಶಕ್ತಿ ಮೇಲೆ ಹೆಚ್ಚಿನ ಗಮನಹರಿಸುವುದು ಮುಖ್ಯ. ಹಣಕಾಸು ಪ್ಲಾನಿಂಗ್ ಹಾಗೂ ಬಡ್ಡಿ ಅಥವಾ ಹೂಡಿಕೆಗಳು ನಿಮ್ಮ ಜಾತಕದಲ್ಲಿ ಮುಖ್ಯವಾದ ಬದಲಾವಣೆಗಳನ್ನು ತರಬಹುದು. ನಿರ್ದಿಷ್ಟವಾದ ಆರ್ಥಿಕ ಯೋಜನೆಗಳನ್ನು ರೂಪಿಸಲು ನಿಮ್ಮ ಆತ್ಮವಿಶ್ವಾಸ ಮತ್ತು ಸಾಮರ್ಥ್ಯವು ನಿಮ್ಮನ್ನು ಮುಂದೆ ನಿಲ್ಲಿಸಬಹುದು. ಹೊರಗಿನ ವಹಿವಾಟುಗಳಲ್ಲಿ ಯಶಸ್ಸು ಕಂಡುಕೊಳ್ಳಲು ಬಿಸಿನೆಸ್ ಅಥವಾ ಹೂಡಿಕೆಗೆ ಸಂಬಂಧಿಸಿದ ತಂತ್ರಗಳನ್ನು ಅನುಸರಿಸಬಹುದು.
ಕುಟುಂಬ ಮತ್ತು ವೈಯಕ್ತಿಕ ಜೀವನ. ಎರಡು ಸಾವಿರ ಇಪ್ಪತ್ತೈದನ ಸಾಲಿನಲ್ಲಿ ಸಿಂಹ ರಾಶಿಯವರಿಗೆ ಕುಟುಂಬದೊಂದಿಗೆ ಉತ್ತಮ ಸಂಬಂಧಗಳನ್ನು ಉಳಿಸುವುದು ಮತ್ತು ಇನ್ನಷ್ಟು ಸಮುದಾಯ ಜವಾಬ್ದಾರಿಗಳಲ್ಲಿ ತೊಡಗಿಸಿಕೊಳ್ಳಲು ಅವಕಾಶ ದೊರೆಯಲಿದೆ. ಕೆಲವೊಂದು ಕುಟುಂಬದ ಬದಲಾವಣೆಗಳು ಆಗಬಹುದು, ಆದರೆ ನೀವು ನಿಮ್ಮ ಕುಟುಂಬದ ಜೊತೆ ಸಂಪೂರ್ಣವಾಗಿ ಕಳೆಯುವ ಸಮಯದಲ್ಲಿ ಯಾವುದೇ ನಿಗದಿತ ಬದಲಾಗುತ್ತಾ ಎಂದು ನೋಡಬೇಕು. ಅದು ನಿಮ್ಮ ತಂದೆ ತಾಯಿ, ತಮ್ಮ ಸಂಬಂಧಿತರೆಲ್ಲರೊಂದಿಗೆ ಉತ್ತಮವಾಗಿ ಸಂಭಾಷಣೆ ಮಾಡಿ ನೀವು ಬದುಕನ್ನು ಹೆಚ್ಚು ಸಂತೋಷದಿಂದ ಅನುಭವಿಸಬಹುದು. ನಿಮ್ಮ ಕುಟುಂಬದಲ್ಲಿ ಸ್ನೇಹ ಮತ್ತು ಪ್ರೀತಿಯನ್ನು ಹೆಚ್ಚಿಸಲು ನೀವು ಹೆಚ್ಚು ಸಮಯ ಕಳೆಯಲು ಸಾಧ್ಯವಿರುತ್ತದೆ. ಕೆಲವು ಬದಲಾವಣೆಗಳು ಕುಟುಂಬದಲ್ಲಿ ನಡೆಯಬಹುದು, ಆದರೆ ನೀವು ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಉತ್ತಮ ಸಂವಹನ ಮತ್ತು ಪ್ರೀತಿಯನ್ನು ನಿರ್ವಹಿಸಲು ಬಲವನ್ನು ಹೊಂದಿದ್ದೀರಿ. ಸಂಬಂಧಗಳು ಮತ್ತು ಪ್ರಣಯ ಜೀವನ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಿಮ್ಮ ಸಂಬಂಧಗಳು ವಿಶಿಷ್ಟ ಬೆಳವಣಿಗೆಯನ್ನು ಕಾಣಬಹುದು. ನೀವು ನಿಮ್ಮ ಪ್ರೀತಿಯ ಸಂಬಂಧಗಳಲ್ಲಿ ಹೆಚ್ಚು ಸಮಯ ಕಳೆಯಲು, ನಿಮಗೆ ಸಂಬಂಧಿಸಿದ ವ್ಯಕ್ತಿಗಳೊಂದಿಗೆ ಉತ್ತಮ ಮನೋಭಾವನೆಗಳನ್ನು ಕಟ್ಟಲು ಇದೊಂದು ಸಮಯವಾಗಿದೆ. ಕತ್ತಲಿಗೆ ಭಾವನಾತ್ಮಕ ಬಗ್ಗೆಯೂ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ನಿಮ್ಮ ಪರಸ್ಪರ ಸಂಬಂಧಗಳನ್ನು ಗಾಢಗೊಳಿಸಬಹುದು. ಒಂದು ಹೆಸರಾಂತ ಸಂಬಂಧದ ಬಗ್ಗೆ ನೀವು ತುಂಬಾ ಜಾಗರೂಕತೆ ಪ್ರದರ್ಶಿಸುವಿರಿ. ಆದರೆ ನಿಮ್ಮ ಸ್ನೇಹಿತರು ಮತ್ತು ಕುಟುಂಬ ಸದಸ್ಯರು ನಿಮ್ಮ ಭಾವನೆಗಳನ್ನು ಮತ್ತಷ್ಟು ಬಲವಾಗಿ ಗ್ರಹಿಸುವುದರಿಂದ ನೀವು ನಿಮ್ಮ ಸಂಬಂಧಗಳಲ್ಲಿ ಉತ್ತಮ ದಿಶೆಯನ್ನು ತಲುಪಬಹುದು. ಆದರೂ ನೀವು ಇತ್ತೀಚೆಗೆ ನಿಮ್ಮ ಜೀವನದಲ್ಲಿ ಕೆಲವು ದೀರ್ಘಕಾಲಿಕ ಸಂಬಂಧಗಳನ್ನು ನಿರ್ವಹಿಸುವುದರ ಮೂಲಕ ಸಕಾರಾತ್ಮಕ ಪ್ರಭಾವವನ್ನು ಬೀರುವಿರಿ. ಆರೋಗ್ಯ ಮತ್ತು ಜೀವನ ಶೈಲಿ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಸಿಂಹ ರಾಶಿಯವರಿಗೆ ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳುವ ಮತ್ತು ಆರೋಗ್ಯವಂತರಾಗಿ ಮುಂದುವರಿಯುವ ಸಮಯವಾಗಿದೆ. ಹೆಚ್ಚಿನ ಆತ್ಮವಿಶ್ವಾಸದಿಂದ ನೀವು ನಿಮ್ಮ ಜೀವನವನ್ನು ಪ್ರಗತಿಯ ದಾರಿಯಲ್ಲಿ ಇಟ್ಟುಕೊಂಡು ಹೋಗಬಹುದು. ಆದರೆ ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಪರಿಗಣಿಸುವುದು ಮುಖ್ಯ. ಹೆಚ್ಚಿನ ಒತ್ತಡವನ್ನು ತಪ್ಪಿಸಲು ನೀವು ಧ್ಯಾನ ಅಥವಾ ಯೋಗದ ಮೂಲಕ ಮನೋಭಾವನೆಗಳನ್ನು ನಿಯಂತ್ರಿಸಬಹುದು. ನೀವು ದೈಹಿಕವಾಗಿ ಫಿಟ್ ಆಗಿರಲು ನಿಯಮಿತ ವ್ಯಾಯಾಮಗಳನ್ನು ನಿರ್ವಹಿಸುವುದರಿಂದ ನಿಮ್ಮ ಆರೋಗ್ಯ ಉತ್ತಮವಾಗಿರಬಹುದು. ಯೋಗ ಮತ್ತು ಪ್ರಾಣಾಯಾಮವು ನಿಮ್ಮ ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸಲು ಸಹಾಯಕವಾಗಬಹುದು. ನಿಮ್ಮ ಜೀವನದಲ್ಲಿ ದಿನನಿತ್ಯದ ನಿಯಮಗಳು, ಸರಿಯಾದ ಆಹಾರ ಪದ್ಧತಿ ಮತ್ತು ವಿಶ್ರಾಂತಿ ಸಾಮಾನ್ಯವಾಗಿ ನಿಮ್ಮ ಆರೋಗ್ಯವನ್ನು ಮುಚ್ಚಿ ಹಾಗೂ ಸೂಕ್ತವಾಗಿ ಉತ್ತಮವಾಗಿರಬಹುದು. ಒಟ್ಟು ಹವ್ಯಾಸಗಳು ಮತ್ತು ಮುನ್ನಡೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರು ಹೆಚ್ಚಿನ ಸಾಧನೆಗಳನ್ನು ಮಾಡಿ ತಮ್ಮ ವ್ಯಕ್ತಿತ್ವವನ್ನು ಮೇಲಕ್ಕೆ ಎತ್ತಿಕೊಳ್ಳಬಹುದು. ನೀವು ನಿಮ್ಮ ಜವಾಬ್ದಾರಿಗಳನ್ನು ಸರಿಯಾಗಿ ನಿರ್ವಹಿಸಿ ಯಾವುದೇ ಗುರಿಯನ್ನು ಸಾಧಿಸುವುದಕ್ಕಾಗಿ ದಿಟ್ಟವಾಗಿ ಮುನ್ನಡೆಯಬಹುದು. ಈ ಸಮಯದಲ್ಲಿ ನಿಮ್ಮ ಮಾರ್ಗದರ್ಶನ, ಚೈತನ್ಯ ಮತ್ತು ಶಕ್ತಿ ಉತ್ತಮ ಫಲಿತಾಂಶಗಳನ್ನು ತಲುಪಲು ನಿಮಗೆ ಸಹಾಯ ಮಾಡುವುದರಿಂದ ನಿಮ್ಮ ಸಕಾರಾತ್ಮಕ ಶಕ್ತಿಯನ್ನು ಹಾಗೂ ವೈಯಕ್ತಿಕ ಸಾಮರ್ಥ್ಯವನ್ನು ಪ್ರೋತ್ಸಾಹಿಸಿಕೊಳ್ಳಬಹುದು. ನೀವು ಮುಂದೆ ನಡೆಯುವ ಪ್ರಗತಿಯಲ್ಲಿ ಸಹಕಾರಕ್ಕೆ ಅಥವಾ ಸಮರ್ಥನೆಗೆ ಇತರರು ನಿಮ್ಮನ್ನು ಬೆಂಬಲಿಸುವಂತೆ ನಿಮ್ಮ ಒತ್ತಡವನ್ನು ಚಿಂತಿಸು. ಎರಡು ಸಾವಿರ ಇಪ್ಪತ್ತೈದಕ್ಕೆ ನೀವು ನಿಮ್ಮ ಧೈರ್ಯ, ಆತ್ಮವಿಶ್ವಾಸ ಮತ್ತು ಶಕ್ತಿಯ ಮೇಲೆ ತಮ್ಮ ಸಾಮರ್ಥ್ಯವನ್ನು ತಲುಪಿದರೆ ಹೆಚ್ಚಿನ ಯಶಸ್ಸುಗಳನ್ನು ಕಂಡುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿವೆ.
ಒಟ್ಟು ಸಮೀಕರಣ. ಸಿಂಹ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತೈದು ತುಂಬಾ ಆಶಾವಾದಿ ಮತ್ತು ಯಶಸ್ವಿಯಾದ ವರ್ಷವಾಗಿದೆ. ನಿಮ್ಮ ವೃತ್ತಿಯಲ್ಲಿ ಉತ್ತಮ ಪ್ರಗತಿಗಳು, ಹೂಡಿಕೆಯಲ್ಲಿ ಯಶಸ್ಸು, ಕುಟುಂಬ ಹಾಗೂ ಸಂಬಂಧಗಳಲ್ಲಿ ಹೆಚ್ಚುವರಿ ಪ್ರೀತಿ ಮತ್ತು ಸಂತೋಷ ಇವುಗಳು ನಿಮ್ಮ ಜೀವನದಲ್ಲಿ ತಲುಪಲಿವೆ. ಆದರೆ ನೀವು ಧೈರ್ಯದಿಂದ ಹಾಗೂ ಸಮತೋಲನವನ್ನು ಕಾಪಾಡುವ ಮೂಲಕ ಎಲ್ಲಾ ಸವಾಲುಗಳನ್ನು ಜಯಿಸಬಹುದು. ಸಾಮಾನ್ಯವಾಗಿ ಎರಡು ಸಾವಿರ ಇಪ್ಪತ್ತೈದು ನಿಮ್ಮ ಜೀವನದಲ್ಲಿ ಬಲವಾದ ಬದಲಾವಣೆಗಳನ್ನು ತರಲಿದೆ. ಆದರೆ ನಿಮ್ಮ ಧೈರ್ಯ ಮತ್ತು ಶಕ್ತಿಯು ನೀವು ಅತ್ಯುತ್ತಮ ಫಲಿತಾಂಶಗಳನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ.